ವಿಶೇಷದಾದ ಪಂಡ ಆರ್ ಅಮ್ಮನ ಇಲ್ಲ ಬಿಡ್ತಿದ್ದೀರು, ಅಪ್ಪನ ಇಲ್ಲ ಬಿಡ್ತಿದ್ದೀರಿ ಅಂದು ಆರ್ನ ಶ್ರೇಷ್ಠ ಗುಣ ಪಂಡ್ರೆ ಎಂಕ್ ಬಾರಿ ಸಂತೋಷ ಹಾಕೊಂಡು ಆತೆ ಪನ್ಪುನಿರ್ದಿಲ್ಲ ಜಾಸ್ತಿ ನನಾತ್ ಈ ಈ ಭಕ್ತ ಸೋಮನ ತೂಂಡು ತೂಂಡ ಈ ಸನಾತನ ಧರ್ಮವು ಖಂಡಿತ ಅಳಿವಿಚ್ಚಿ ಪಡೆದು ಯಾನ ಎನ್ಮೆ ಖಂಡಿತ ಈ ಸನಾತನ ಧರ್ಮ ಮಲ್ಲ ಒರಿಯೋನು. ಕಲಿಯುಗದ ಅದಗದಾಗ ವಿಷ್ಣು ಬೇತೆ ಬೇತೆ ಅವತಾರ ದೆತ್ತೊಂದು ಈ ಭೂಮಿಗೆ ಪುಟ್ಟದೇರು. ಅವು ಮತ್ಸ್ಯ ಅವತಾರಪ್ಪು, ಕೂರ್ಮ, ವರ ಅವತಾರಪ್ಪು, ನರಸಿಂಹ, ವಾಮನ, ಪರಶುರಾಮ, ರಾಮ, ಸೀತೆ, ರ- ರಾಮ, ಲಕ್ಷ್ಮಣ, ರಾಮ, ನಮ್ಮ ಕೃಷ್ಣ. ದ್ವಾಪರ ಯುಗಟ್ಟು ಕಡೆಯಕಾದ ಕೃಷ್ಣನ ಅವತಾರ ವಿಷ್ಣು ಗೆತ್ತೊಂದರ ಮುಂದೆ ನಮ್ಮ ತೆರಿದ. ಆಂಡ ದಶಾವತಾರಡು ಶ್ರೀನಿವಾಸನ ಉಲ್ಲೇಖ ಒಲ್ಲ ಆತುಜಿ. ಈ ಅವತಾರ ದಾದಿಕ್ ಘೋರ ಕಲಿಯುಗ ಬಣ್ಣಗ ಈ ಕಲಿನ ಪ್ರಣ ಪರಿಣಾಮನು, ಕಲಿನ ಘೋರ ಪರಿಣಾಮದ ಈ ಭೂಮಿಯಲ್ಲಿ ಕಡಿಮೆ ಮಲ್ಪರ ಬೋಡದು ನಾರದರು ಅಂಚನೆ ರಾವಣನ ಕೆರೆದು ಕೂಡ ಅಲ್ಲ ಅಗ್ನಿ ಪರೀಕ್ಷೆ ನಡ್ಕೊಂಡು ಅಲ್ಲ ಚಾರಿತ್ರ್ಯದ ಪರೀಕ್ಷೆ ಅಗ್ನಿ ಪ್ರವೇಶ ಮಂತಿನಾಲ್ಲ ವೇದವತಿ ಅಲ್ಲ ಆ ವೇದವತಿ ಅಗ್ನಿದ ಬಿದೆ ಬಣ್ಣಗ ಅಗ್ನಿ ದೇವರು ಸೀತೆಲ್ಲ ಅಲ್ಲ ಪ್ರತಿರೂಪ ಸೀತೆ ಪಂಡ ವೇದಾವತಿ ಇಲ್ಲ ಕೊರ್ಪೆರು. ಸೀತಾವ ಸೀತೆ ವೇದವತಿ ರಾಮನ ಮಲ್ಲ ಭಕ್ತ. ಅಲ್ಲಿ ಪನ್ಪಲೆ ನನ್ನ ಮದ್ಮೆ ಒಡದು ಅಗ್ನಿದೇವರೆಲ್ಲ ಪನ್ಪೆರು ಅಲ್ಲೇನು ಮದ್ಮೆ ಅಲ್ಲ. ಸಮಯ ಏಕ ಪತ್ನಿ ವ್ರತ ರಾಮದೇವರು ಪನ್ಪೆರು ಎಂಗ್ ಖಂಡಿತ ಮದ್ಮೇರ ಸಾಧ್ಯಜ್ಜಿ ಕಲಿಗೋಡಿ ಯಾನು ಶ್ರೀನಿವಾಸ ಅದು ಬರ್ಪೆ, ಈ ಪದ್ಮಾವತಿ ಆದ ಬರ್ಪ. ನಮ್ಮ ಶ್ರೀನಿವಾಸ ಕಲ್ಯಾಣ ಕಲಿಯುಗಡು ಬಾರಿ ಎಟ್ಟೆಡು ವಿಜೃಂಭಣೆ ನಡಪೆರುಂಡು ಐನು ನಮ್ಮ ಮಲ್ತೊಂದುಲ್ಲ. ಮೂಜಿನೇ ಕಾರಣ ದ್ವಾಪರಯುಗ ಅಂತ ಅನಗ ಕೃಷ್ಣೆ ಕೃಷ್ಣನ ಅವತಾರ ಮುಗಿಯೊಂದು ಬರ್ಕೊಂಡು ಕೃಷ್ಣನ ಅವತಾರ ನಮ್ಮ ತೆರಿದ. ಕೃಷ್ಣನ ಬಾಲ್ಯ ನಂದ ಗೋಕುಲೋಡ ಅಂಡ್ಲ ಕೃಷ್ಣ ಬುಲೋದಿನಿ ದ್ವಾರಕಾಡು. ಕೃಷ್ಣನ ಮದ್ಮೆನ ತೂಪಿನ ಸೌಭಾಗ್ಯ ಈ ಪಿದಿನಪ್ಪೆ ದೇವಕಿ ಗತ್ತಂದೆ ಸಾಂಕನದ ಅಪ್ಪೆ ಯಶೋದಗ ತಿಗದಿಜಿ. ಅಲ್ಲಿ ಬಾರಿ ಬೇಜಾರುಡು ಈ ಅವತಾರ ಮುಗಿನಗ ಕೃಷ್ಣಗ ಪನ್ಪಲು, ಮಗ ನಿನ್ನ ಈತ ತಾಂಗದ ಮಲ್ಲೆ ಮಲ್ತೆ ಆಂಡ ನಿನ್ನ ಮದ್ ಈ ವರಾಹ ಸ್ವಾಮಿನ ಭಕ್ತಿಯಾದ ಈ ಸಪ್ತಗಿರಿಟ್ ಈ ವಾಕುಲಾ ದೇವಿಯಾದ ಜನ್ಮ ಗೆತನುವ ಯಾನ ನಿನ್ನ ಅದಗ ನಿನ್ನಾಡೆಗೆ ಬರ್ಪೆ ಎನ್ನ ಮದ್ಮೆ ಕಲಿಯುಗೋಡು ಮಲ್ಪಿನ ಒಂಜಿ ಮಲ್ಲ ಜವಾಬ್ದಾರಿ ನಿಕ್ ಆ ಕಲಿಯುಗೋಡು ತಿಕ್ಕೊಂಡು. ಈ ಮೂಜಿ ಕಾರಣೋಡು ಶ್ರೀಮನ್ ಅಕಲ ಮನೋಕಾಮನೆ ಅಕಲ ಇಷ್ಟಾರ್ಥ ಸಿದ್ಧಿಯಾಪುಣ ಒಂದು ಧರ್ಮಶಾಸ್ತ್ರ ಪನ್ಪುಂಡು. ಆತತ್ ನಮ್ಮ ಕೆಲವು ಪ್ರಕಾರದ ಕರ್ಮಲ್ ಮಲ್ಪ, ಕೆಲವು ಹಾಲು ಕರ್ಮಲುಪ್ಪುವ, ಅವಿಗ್ ಪ್ರಾರಬ್ಧ ಕರ್ಮ ಪನ್ಪೇರು. ಏತ್ ಪ್ರಾರಬ್ಧ ಕರ್ಮ ಜಾಸ್ತಿ ಮಲ್ತನ ಉಪ್ಪುಡು. ಶ್ರೀನಿವಾಸ ಪರಿಪೂರ್ಣ ಆಪಿನಿ ಆರು ಶ್ರೀದೇವಿ ಭೂದೇವಿ ವಿರಚಿತ ಶ್ರೀನಿವಾಸ ಪಂಡ ಮೂಜನಲ ದರ್ಶನ ಮಲ್ತನ ಮಾತ್ರ ಐನ ಪುಣ್ಯದ ಫಲ ತಿಕೊಂಡು. ನಮ್ಮ ಆಚರಣೆ ಆರಾಧನೆ ಓಲು ವೈಚಾರಿಕತೆ ಉಂಡ ಅವು ಪರಿಪೂರ್ಣವಾದ ಆಚರಣೆ. ಇಜ್ಜಿ ನನ್ನ ಖಾಲಿ ಆಡಂಬರವು. ಇನಿ ನಮ್ಮ ತೂಪಿನಿ ವೈಚಾರಿಕದ ಆ- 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 ನಮ್ಮ ಆಚರಣೆಲು ಆರಾಧನೆಲು. ಸುರುಟು ಶ್ರೀನಿವಾಸ ತಿರುಪತಿ ಪೋಂಡ ತಿರುಪತಿ ಕ್ಷೇತ್ರದ ಆಚಿ ಕಿಲೋಮೀಟರ್ ದೂರುಡು ತಿರುಚನ್ನೂರುಡು ಪದ್ಮಾವತಿ ಅಮ್ಮ ಕುಲ್ದೆರು. ಅಲಮೇಲು ಮಂಗೈ ಪಂಡು ತೆಲುಗುಡು ಪನ್ಪೆರು, ಆಡಿಗ ತಿರುಚನ್ನೂರು ಅಲಮೇಲಪುರಂ ಪನ್ಪೆರು. ಸುರೂಟು ಪದ್ಮಾವತಿ ಅಮ್ಮನಡೆ ಪೋದು ದರ್ಶನ ಮಲ್ತದು ಅಲ್ಲ ಅನುಮತಿ ಅನುಗ್ರಹ ಗೆತೊಂದು ನಂಗೆ.
ಯಾವನೀತನೆಂದು ಚಿಂತೆ ಮಾಡಿದಾಯಿತು, ಗೋವಳನಿವನಲ್ಲವೆಂದು ನಿರ್ಧರಾಯಿತು. ಯಾವನಾದರೇನು ಇವನ ಕ್ಷಣವು ಕಾಣದೆ, ಯಾವನಾದರೇನು ಇವನ ಕ್ಷಣವು ಕಾಣದೆ, ಜೀವನ ಕಳೆಯುವುದೇ ದೊಡ್ಡ ಭಾರವಾಯಿತು. ಬಾರೆ ಸಖಿ, ಬಾರೆ ಸಖಿ, ಬಾರೆ ಸಖಿ, ಹೋಗುವ ರಾಸ ಕ್ರೀಡೆಯಾಡುವ, ಸಾರ ಸಾಕ್ಷಿ ಕೃಷ್ಣನು ಕೊಳಲ ಊದುವ. ನಾದದ ಸುದೆ ಸಾಗರದಲ್ಲಿ ತೇಲುವಂತಿದೆ, ನಾದದ ಸುದೆ ಸಾಗರದಲ್ಲಿ ತೇಲುವಂತಿದೆ, ಮಾಧವತ ಸುದೆಯ ರಸವ ನೆರಚುವಂತಿದೆ, ಮಾತಿಸುವ ಭವದ ತಾಪವಡಗಿದಂತಿದೆ, ಮಾಧುರಿ ಬಲ ರಾಸ ಕ್ರೀಡೆ ತೋರುವಂತಿದೆ. ಬಾರೆ ಸಖಿ, ಬಾರೆ ಸಖಿ, ಬಾರೆ ಸಖಿ, ಹೋಗುವ ರಾಸ ಕ್ರೀಡೆಯಾಡುವ, ಸಾರ ಸಾಕ್ಷಿ ಕೃಷ್ಣನು ಕೊಳಲ ಊದುವ. ಸಕಲ ಲೋಕನಾಥನೀತನೆಂದು ತಿಳಿಯಿತು, ಸಕಲ ವನರ ಮೆಲ್ಲುವುದೊಂದೇ ಮಾರ್ಗ ಉಳಿಯಿತು. ಸಕಲ ಲೋಕನಾಥನೀತನೆಂದು ತಿಳಿಯಿತು, ಸಕಲವನ್ನು ಬೆಸುವುದೊಂದೇ ಮಾರ್ಗ ಹೊಳೆಯಿತು. ಲಕುಮಿ ಮುರಳಿ ರೂಪದಲ್ಲಿ ಇರುವುದು ಹೊಳೆಯಿತು. ಲಕುಮಿ ಮುರಳಿ ರೂಪದಲ್ಲಿ ಇರುವುದು ಹೊಳೆಯಿತು. ಭಕುತಿ ಹರಿದು ಎನ್ನ ಮನ ಪ್ರಸನ್ನವಾಯಿತು. ಬಾರೆ ಸಖಿ, ಬಾರೆ ಸಖಿ, ಬಾರೆ ಸಖಿ ಚೆಲುವ ರಾಸ ಕ್ರೀಡೆಯಾಡುವ, ಬಾರೆ ಸಾಕ್ಷ ಕೃಷ್ಣನು ಕೊಡಲ ಊದುವ. ಬಾರೆ ಸಖಿ ಚೆಲುವ ರಾಸ ಕ್ರೀಡೆಯಾಡುವ, ಬಾರೆ ಸಾಕ್ಷ ಕೃಷ್ಣನು ಕೊಡಲ ಊದುವ. ಶ್ರೀಕೃಷ್ಣ ಗೋವಿಂದ ಹರೇ ಮುರಾರಿ, ಹೇ ನಾಥ ನಾರಾಯಣ ವಾಸುದೇವ. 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 ಶ್ರೀಕೃಷ್ಣ ಗೋವಿಂದ ಹರಿ ಮುರಾರಿ, ಹೇ ನಾಥ ನಾರಾಯಣ ವಾಸುದೇವ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ, ವಾಸುದೇವಾಯ, ವಾಸುದೇವಾಯ.